ಇವತ್ತು ಪ್ರದೀಪ್ ಈಶ್ವರ್, ನಿನ್ಗೆ ಏನಾಗಿದೆ ಈಗ? ಕೈಯಲ್ಲಿ ಕಬ್ಬಿನ ಏನಾದ್ರು ಕೊಡಿ ಒಂದು, ಕೂತ್ಕೊಳ್ಳಿ. ಕೂತ್ಕೊಮ್ಮೆ ಪ್ರದೀಪ್ ಈಶ್ವರ್, ಕೂತ್ಕೊಳ್ಳಿ. ಪ್ರದೀಪ್, ಪ್ರದೀಪ್, ಕೂತ್ಕೊಳ್ಳಿ. ಅಲ್ಲಿ ಶರತ್ ಮಾತಾಡ್ತಿದ್ದಾರೆ. ಪ್ರದೀಪ್. ಇವತ್ತು ಪ್ರದೀಪ್ ಈಶ್ವರ್, ನಿನ್ಗೆ ಏನಾಗಿದೆ ಈಗ? ಕೈಯಲ್ಲಿ ಕಬ್ಬಿನ ಏನಾದ್ರು ಕೊಡಿ ಒಂದು, ಕೂತ್ಕೊಳ್ಳಿ. ಕೂತ್ಕೊಮ್ಮೆ ಪ್ರದೀಪ್ ಈಶ್ವರ್, ಕೂತ್ಕೊಳ್ಳಿ. ಪ್ರದೀಪ್, ಪ್ರದೀಪ್, ಕೂತ್ಕೊಳ್ಳಿ. ಅಲ್ಲಿ ಶರತ್ ಮಾತಾಡ್ತಿದ್ದಾರೆ. ಪ್ರದೀಪ್. ಪ್ರದೀಪ್ ಈಶ್ವರ್, ನಿನ್ಗೆ ಏನಾಗಿದೆ ಈಗ? ಕೈಯಲ್ಲಿ ಕಬ್ಬಿನ ಏನಾದ್ರು ಕೊಡಿ ಒಂದು, ಕೂತ್ಕೊಳ್ಳಿ. ಕೂತ್ಕೊಮ್ಮೆ ಪ್ರದೀಪ್ ಈಶ್ವರ್, ಕೂತ್ಕೊಳ್ಳಿ. ಪ್ರದೀಪ್, ಪ್ರದೀಪ್, ಕೂತ್ಕೊಳ್ಳಿ. ಅಲ್ಲಿ ಶರತ್ ಮಾತಾಡ್ತಿದ್ದಾರೆ. ಪ್ರದೀಪ್.
Mendu news network, ಸತ್ಯದ ಕನ್ನಡಿ.